ನಮಸ್ಕಾರ ವೀಕ್ಷಕರೇ, ಜ್ಯೋತಿರ್ವಾಸ್ತು ಸಂಖ್ಯಾಶಾಸ್ತ್ರ ವಿಜ್ಞಾನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮೇಘನಾ ಪ್ರಶಾಂತ್. ಯಾವ ರಾಶಿಗೆ ಶುಭವಿದೆ, ಯಾವ ರಾಶಿಗೆ ಅಶುಭವಿದೆ, ಯಾವ ರಾಶಿಗೆ ಗುರುಬಲ ಇದೆ, ಯಾವ ರಾಶಿಗೆ ರಾಜಯೋಗ ಇದೆ, ಮತ್ಯಾವ ರಾಶಿಗೆ ಗಂಡಾಂತರ ಇದೆ ಅಂತ ತಿಳಿದುಕೊಳ್ಳಲು ಪ್ರತಿಯೊಬ್ಬರು ಕಾತುರದಿಂದ ಕಾಯ್ತಾ ಇರ್ತಾರೆ. ದ್ವಾದಶ ರಾಶಿಗಳ ಭವಿಷ್ಯವಾಣಿಗಳು ಪ್ರತ್ಯೇಕವಾದ ರಾಶಿಗಳೊಂದಿಗೆ ನೋಡೋಣ. ಹಾಗಾದ್ರೆ ಮತ್ತ್ಯಾಕ್ ತಡ, ಬನ್ನಿ ಈ ಬಗ್ಗೆ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ವಾಸ್ತು ತಜ್ಞ ಡಾಕ್ಟರ್ ಮಂಜುನಾಥ್ ಗುರುಜಿ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿರ್ಭಾಯ ಚ ರಾಹುವೇ ಕೇತುವೇ ನಮಃ.
ಗುರುಜಿ, ಎರಡ್ ಸಾವಿರದ ಇಪ್ಪತ್ತೈದರ ಧನುರಾಶಿಯವರ ಸಂಪೂರ್ಣ ಭವಿಷ್ಯ ಹೇಗಿದೆ ಗುರುಜಿ?
ಪ್ರತಿಯೊಂದು ರಾಶಿಯವರಿಗೆ ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೋಡೋದಾದರೆ ಆ ಧನುರಾಶಿಯವರಿಗೆ ಪ್ರಮುಖವಾಗಿ ನಾಲ್ಕು ಗ್ರಹ ಬದಲಾವಣೆ ಅಂತ ನಾವು ನೋಡ್ತಾ ಹೋಗ್ತೀವಿ. ಮೊದಲನೇದಾಗಿ ನಿಮಗೆ ತೃತೀಯ ಭಾವದಿಂದ ಶನಿ ಶನಿ ಮಹಾತ್ಮರು ಚತುರ್ಥ ಭಾವಕ್ಕೆ ಬರೋದ್ರಿಂದ ಅರ್ಧಾಷ್ಟಮ ಶನಿ ಪ್ರಾರಂಭ ಆಗ್ತಿರುವಂಥದ್ದು. ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿಂದ ಅರ್ಧಾಷ್ಟಮ ಶನಿ ಪ್ರಾರಂಭ ಆಗ್ತಿರುವಂಥದ್ದು. ಎರಡನೇ ಪ್ರಮುಖ ಬದಲಾವಣೆ ನಿಮ್ಮ ರಾಶಾಧಿಪತಿಯಾದ ಗುರು ಷಷ್ಠ ಭಾವದಿಂದ ಸಪ್ತಮ ಭಾವಕ್ಕೆ ಬರುವಂಥದ್ದು. ಸೊ ಇದು ಕೂಡ ಒಳ್ಳೆಯ ಒಂದು ಕಳತ್ರ ಭಾವ ಅಂತ ಹೇಳ್ತೀವಿ. ಮತ್ತೆ ಪೂರ್ಣ ಪ್ರಮಾಣದಲ್ಲಿ ಗುರುಬಲ ಬರುವಂಥದ್ದು. ಹೇಗೆ ನಮಗೆ ಮೀನರಾಶಿಯವರಿಗೂ ಸುಖ ಸ್ಥಾನಕ್ಕೆ ಗುರುಬಲ ಹೇಗೆ ಸಿಗುತ್ತೋ ಅದೇ ರೀತಿ ನಿಮ್ಮ ಒಂದು ಧನುರಾಶಿಯವರಿಗೆ ಸಪ್ತಮ ಸ್ಥಾನಕ್ಕೆ ಗುರುಬಲ ಸಿಗುವಂಥದ್ದು ತುಂಬಾ ಪ್ರಮುಖವಾಗಿರುವಂಥದ್ದು. ಮೂರನೇ ಬದಲಾವಣೆ ಇಪ್ಪತ್ತು ಮೇ ನಂತರ ರಾಶಿ ಸ್ಥಿತ ರಾಹು, ಅಂದರೆ ನಿಮಗೆ ಚತುರ್ಥ ರಾಶಿ ಸ್ಥಿತ ರಾಹು ಮತ್ತೆ ದಶಮ ರಾಶಿ ಸ್ಥಿತ ದಶಮ ರಾಶಿಯಲ್ಲಿ ಕೂತಿರುವಂಥ ಕೇತು. ಸೊ ಇದ್ರ ಬದಲಾವಣೆ, ರಾಹು ಬಂದು ನಿಮಗೆ ತೃತೀಯ ಸ್ಥಾನಕ್ಕೆ ಬರುವಂಥದ್ದು, ಕೇತು ಬಂದು ಭಾಗ್ಯ ಸ್ಥಾನಕ್ಕೆ ಬರುವಂಥದ್ದು, ಪಾಪಗ್ರಹಗಳು ಬದಲಾವಣೆ ಅಪ್ರದಕ್ಷಿಣೆ ಆಗಿ ಬರುವಂಥದ್ದು, ಒಳ್ಳೆ ಶುಭ ಫಲಗಳನ್ನು ನೀಡು ನೀಡುವಂಥದ್ದು. ಪ್ರಮುಖವಾಗಿ ಈ ನಾಲ್ಕು ಗ್ರಹಗಳ ಬದಲಾವಣೆಯಿಂದನೇ ಉಳಿದಿರುವಂಥ ಎಲ್ಲ ಫಲ ನಿರ್ಣಯ ಆಗುವಂಥದ್ದು ನಾವು ಧನುರಾಶಿಯಲ್ಲಿ ನೋಡ್ತಾ ಬರ್ತೀವಮ್ಮ.
ಓಕೆ ಗುರುಜಿ, ಎರಡ್ ಸಾವಿರದ ಇಪ್ಪತ್ತೈದರ ಭವಿಷ್ಯವನ್ನ ತಿಳಿಸ್ಕೊಡ್ತಾ ಇದ್ರಿ. ಧನುರಾಶಿಯವರ ಆರೋಗ್ಯ, ವ್ಯಾಪಾರ, ವಹಿವಾಟು, ವೃತ್ತಿ, ಪ್ರೀತಿ, ಮದುವೆ, ವೈವಾಹಿಕ ಜೀವನ ಹೇಗಿದೆ ಗುರುಜಿ?
ಮೊದಲನೇದಾಗಿ ಧನುರಾಶಿಯವರಿಗೆ ಆರೋಗ್ಯದ ವಿಚಾರದಲ್ಲಿ ನಾವು ನೋಡೋದಾದ್ರೆ ಆರೋಗ್ಯದಲ್ಲಿ ಸ್ವಲ್ಪ ಈ ವರ್ಷದಲ್ಲಿ ತಮಗೆ ಧನುರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲ ಅಂತ ಹೇಳ್ತೀವಿ. ಯಾಕಂದ್ರೆ ರಾಶಿಯ ಮೊದಲೇ ಭಾಗದಲ್ಲಿ ಅಂದ್ರೆ ಗೋಚರದ ಒಂದು ಮೊದಲೇ ಭಾಗ ಅಂದ್ರೆ ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳಲ್ಲಿ ಸ್ವಲ್ಪ ಶನಿ ನಿಮಗೆ ತೃತೀಯ ಭಾವದಲ್ಲಿರೋದಂಥದ್ದು. ತೃತೀಯ ಬಂದು ನಮಗೆ ನಾವು ಜ್ಯೋತಿಷ್ ಶಾಸ್ತ್ರದಲ್ಲಿ ನಮ್ಮ ಒಂದು ಕೈ ಅಂತ ಹೇಳ್ತೀವಿ, ಮತ್ತೆ ನಮ್ಮ ಒಂದು ಸ್ನಾಯು ಸಂಬಂಧಪಟ್ಟಿರುವಂಥ ಭಾಗ ಅಂತ ಹೇಳ್ತೀವಿ. ಸ್ವಲ್ಪ ಸ್ನಾಯು ಸೆಳೆತ ಆಗಿರ್ಬೋದು, ಮಂಡಿ ಸಮಸ್ಯೆ ಜಾಸ್ತಿ ಆಗುವ, ಮಂಡಿ ನೋವಿನ ಸಮಸ್ಯೆ ಮತ್ತೆ ಜಾಯಿಂಟ್ ಪೇನ್ಸ್ ಜಾಸ್ತಿ ಆಗುವಂಥದ್ದು ನಾವು ಇಲ್ಲಿ ನೋಡ್ತಾ ಬರ್ತೀವಿ. ಶನಿ ಬಂದು ನಮಗೆ ವಾತ ರಿಲೇಟೆಡ್ ಒಂದು ಗ್ರಹ ಅಂತ ಹೇಳೋದ್ರಿಂದ ಸ್ವಲ್ಪ ಆದಷ್ಟು ನಿಮಗೆ ವಾತಕ್ಕೆ ಸಂಬಂಧಪಟ್ಟಂಥದ್ದು, ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂಥದ್ದು ಧನುರಾಶಿಯವರಿಗೆ ಸ್ವಲ್ಪ ಹೆಚ್ಚು ಹೆಚ್ಚು ಯಥೇಚ್ಛವಾಗಿ ಸ್ವಲ್ಪ ಸಮಸ್ಯೆಗಳು ಮೊದಲನೇ ಮೂರು ನಾಲ್ಕು ತಿಂಗಳು ಕಾಡುವಂಥದ್ದು ಇಲ್ಲಿ ನಾವು ನೋಡ್ತಾ ಬರ್ತೀವಿ. ಅದಕ್ಕೆ ಆದಷ್ಟು ನೀವು ಧನುರಾಶಿಯವರಿಗೆ ಬಹುಮುಖ್ಯವಾಗಿ ನಿಮ್ಮ ಜೀವನ ಶೈಲಿ ನಿರ್ವಹಣೆ ತುಂಬ ಮುಖ್ಯವಾಗುತ್ತೆ. ಜೀವನ ಶೈಲಿ ನಿರ್ವಹಣೆ ಅಂತಂದರೆ ನೀವು ಮಲಗೋದಾಗಿರ್ಬೋದು, ಎದ್ದೇಳೋ ಟೈಮಿಂಗ್ ಆಗಿರ್ಬೋದು, ಅಥವಾ ನಿಮ್ಮ ಜೀವನ ನಿರ್ವಹಣೆಯಲ್ಲಿ ನೀವು ಎಷ್ಟು ವಾಕಿಂಗ್ ಮಾಡ್ತೀರಾ, ಎಕ್ಸರ್ಸೈಸ್ ಮಾಡ್ತೀರಾ, ಹೇಗೆ ಊಟ ಮಾಡ್ತೀರಾ. ಅಂದರೆ ಊಟ ಮಾಡೋದಂದರೆ ಒಂದು ನಮ್ಮ ಜ್ಯೋತಿಷ್ ಶಾಸ್ತ್ರದಲ್ಲಿ, ಆಯುರ್ವೇದ ಶಾಸ್ತ್ರದಲ್ಲಿ ದಿನಚರ್ಯಕ್ಕೆ ಪ್ರಮು ಪ್ರಮುಖವಾದ ಒಂದು ಭಾಗ, ಅಂಗ ಅಂತ ಹೇಳ್ತೀವಿ. ಬಹುಮುಖ್ಯವಾಗಿ ಮ ಬೆಳಗಿನ ಒಂದು ಉಪಹಾರ ಬೆಳಗ್ಗೆ ಒಂಬತ್ತು ಗಂಟೆ ಒಳಗಡೆ, ಮಧ್ಯಾಹ್ನ ಹನ್ನೆರಡರಿಂದ ಎರಡು ಗಂಟೆ ಒಳಗಡೆ ಊಟವನ್ನು ಸೇವಿಸುವಂಥದ್ದು, ಸಂಜೆ ಆರು ಗಂಟೆ ಅಥವಾ ಏಳು ಗಂಟೆ ಸೂರ್ಯಾಸ್ತದ ತುಂಬ ಹೊತ್ತು ಕಾಯ್ದಿರಂಗೆ ಊಟ ಸೇವಿಸೋದ್ರಿಂದ ಕೂಡ ಆರೋಗ್ಯವಾಗಿರುವಂಥದ್ದು ನಾವು ನೋಡ್ತಾ ಹೋಗ್ತೀವಿ. ಇದನ್ನು ಯಾಕೆ ತುಂಬ ಒಂದು ಸ್ಟ್ರೆಸ್ ಮಾಡಿ ನಿಮ್ಮ ಒಂದು ರಾಶಿಯವರಿಗೆ ತಿಳಿಸ್ತಾ ಇದ್ದೀನಿ ಅಂದರೆ, ಈ ವರ್ಷದಲ್ಲಿ ನಿಮ್ಮ ಆರೋಗ್ಯ ನಿರ್ವಹಣೆ ನಿಮ್ಮ ಕೈಯಲ್ಲಿ, ನಿಮ್ಮ ಜೀವನ ದಿನಚರ್ಯ ನಿಮ್ಮ ಕೈಯಲ್ಲಿರುವಂಥದ್ದು. ಏಪ್ರಿಲ್ ನಂತರ ಒಂದು ಶನಿಯ ಗೋಚಾರ, ಅರ್ಧಾಷ್ಟಮ ಶನಿ ಸ್ಟಾರ್ಟ್ ಆಗೋದ್ರಿಂದ ಅದಾದ ನಂತರ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಸುಧಾವ ಸುಧಾರಣೆ ಬದಲಾವಣೆಯನ್ನು ನಾವು ನೋಡ್ತಾ ಬರ್ತೀವಮ್ಮ.
ಓಕೆ ಗುರುಜಿ, ಆರೋಗ್ಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ಧನುರಾಶಿ ಅವರ ಶೈಕ್ಷಣಿಕ ಭವಿಷ್ಯ ಹೇಗಿದೆ ಗುರುಜಿ?
ಧನುರಾಶಿಯವರಿಗೆ ನಾವು ಶೈಕ್ಷಣಿಕವಾಗಿ ನೋಡೋದಾದ್ರೆ ರಾಶಾಧಿಪತಿಯಾದ ಗುರುವೇ ಆಗಿರೋದ್ರಿಂದ ಷಷ್ಠಾಧಿಪ ಷಷ್ಠ ಸ್ಥಾನದಲ್ಲಿ ಈಗ ಗೋಚರದಲ್ಲಿರುವಂಥದ್ದು. ಮೇ ನಂತರ ಸಪ್ತಮ ಭಾವಕ್ಕೆ ಬಂದಾಗ ಹೇಗೆ ನಮಗೆ ಕುಂಭರಾಶಿಯವರಿಗಾಗಿರ್ಬೋದು ಮತ್ತು ಮೀನರಾಶಿಯವರಿಗೆ ಹೇಗೆ ಶುಭ ಫಲವಾಗಿರುತ್ತೋ ಇವ್ರಿಗೂ ಕೂಡ ಅಂದರೆ ನಾವು ನಿಮ್ಮ ಒಂದು ರಾಶಿಯ ಧನುರಾಶಿಯವರಿಗೆ ಪೂರ್ಣ ಪ್ರಮಾಣದಲ್ಲಿ ಗುರುಬಲ ಸಿಗುವಂಥದ್ದು. ಗುರುಬಲ ಬಂದಾಗ ಪ್ರತಿಯೊಂದು ಒಳ್ಳೆಯ ಅನುಕೂಲಕರ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಅಂದರೆ ಕಲಿಕೆಯಲ್ಲಿ ಒಳ್ಳೆಯ ವೃದ್ಧಿ ಆಗುವಂಥದ್ದು, ಮತ್ತು ಯಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ ಧನುರಾಶಿಯವರು ನೀವು ಬರೀತಾ ಇದ್ದೀರಾ ನಿಮಗೆ ಅನುಕೂಲಕರ ಪರಿಸ್ಥಿತಿ ನಿರ್ಮಾಣ ಆಗುವಂಥದ್ದು. ಮತ್ತು ಯಾರು ವಿದೇಶಿ ಶಿಕ್ಷಣವನ್ನು ಬಯಸ್ತಾ ಇದ್ದೀರಾ ಅವ್ರಿಗೂ ಕೂಡ ಈ ವರ್ಷ ಈ ವರ್ಷದಲ್ಲಿ ವೀಸಾ ಮತ್ತು ನೀವೇನಾದರೂ ಫಾರಿನಲ್ಲಿ ಓದೋದಕ್ಕೆ ನಿಮಗೆ ವೀಸಾ ಪಾಸ್ಪೋರ್ಟ್ ಸಮಸ್ಯೆಗಳಿದ್ರು ಕೂಡ ಅದು ಕೂಡ ಅಡಚಣೆ ದೂರ ಆಗುವಂಥದ್ದು. ಮತ್ತು ಇಂಟಿಗ್ರೇಟೆಡ್ ಕೋರ್ಸಸ್ಸು, ಈ ಒಂದು ಡಿಪ್ಲೊಮೊ ಕೋರ್ಸಸ್ ಆಗಿರ್ಬೋದು, ಹೊಸ ಒಂದು ತಂತ್ರಜ್ಞಾನ ವಿಚಾರವಾಗಿ ಇಂಟಿಗ್ರೇಟೆಡ್ ಕೋರ್ಸಸ್ ಯಾರು ಮಾಡ್ತಾ ಇದ್ದೀರಾ ಈ ವರ್ಷದಲ್ಲಿ ಅವರಿಗೆ ಸಪೋರ್ಟ್ ಸಿಗುವಂಥದ್ದು. ಮತ್ತು ಎಲ್ಲ ಶೈಕ್ಷಣಿಕ ವಿಚಾರದಲ್ಲಿ ಏನೇ ಸಮಸ್ಯೆ ಅಡಚಣೆಗಳಿದ್ರೂ ಕೂಡ ಗುರುಬಲದಿಂದ ನಿಮಗೆ ಮಾರ್ಚ್ ನಂತರ ಶಿಕ್ಷಣದಲ್ಲಿ ವೃದ್ಧಿ ಆಗುವಂಥದ್ದು ನಾವು ಇಲ್ಲಿ ನೋಡ್ತಾ ಬರ್ತೀವಿ. ಹೆಚ್ಚು ಅಂಕಗಳು ಅಂದರೆ ಯಾವ ರೀತಿ ಅಂತಂದರೆ ಒಂದು ಹೈಸ್ಕೂಲ್ ಎಜುಕೇಷನ್ನು ಮತ್ತು P U education, college education, degree education, P H D education, ಈ ಎಲ್ಲ ಶಿಕ್ಷಣದಲ್ಲಿ ನಿಮಗೆ ಹೆಚ್ಚು ಅಂಕಗಳು ಬಂದು ಮತ್ತು ನಿಮ್ಮ ಏನೇ ಒಂದು ವಿದ್ಯಾರ್ಥಿಗಳಲ್ಲಿ ಬಾ ಬ್ಯಾಕ್ಲಾಗ್ಸ್ ಅಂತ ಏನು ನಾವು ನೋಡ್ತಾ ಹೋಗ್ತೀವಿ. ಈ ವರ್ಷದಲ್ಲಿ ನಾವು ಧನುರಾಶಿಯವರಿಗೆ ಇದನ್ನೆಲ್ಲ ಕ್ಲಿಯರ್ ಮಾಡುವಂಥದ್ದು, ಹೆಚ್ಚು ಅಂಕಗಳನ್ನು ನಾವು ಧನುರಾಶಿಯವರು ಪಡೆಯೋದನ್ನು ನೋಡ್ತಾ ಬರ್ತೀವಿ.
ಓಕೆ ಗುರುಜಿ, ಧನುರಾಶಿಯವರ ಶೈಕ್ಷಣಿಕ ಭವಿಷ್ಯವನ್ನ ನೀವು ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ಧನುರಾಶಿಯವರ ವ್ಯಾಪಾರ ವಹಿವಾಟು ಹೇಗಿದೆ ಗುರುಜಿ?
ವ್ಯಾಪಾರದಲ್ಲಿ ಸ್ವಲ್ಪ ಮಿಶ್ರ ಫಲ ಅಂತ ಹೇಳ್ಬೋದು ಧನುರಾಶಿಯವರಿಗೆ. ಯಾಕಂದರೆ ಸ್ವಲ್ಪ ಅರ್ಧಾಷ್ಟಮ ಶನಿ ಬರೋದ್ರಿಂದ ಡಿಸಿಷನ್ ಮೇಕಿಂಗ್ ಸ್ವಲ್ಪ ನಿಧಾನ ಆಗುವಂಥದ್ದು ನಾವು ಇಲ್ಲಿ ನೋಡ್ತಾ ಬರ್ತೀವಿ. ಮೇ ಹದಿನೈದನೇ ತಾರೀಕು ನಂತರ ಧನುರಾಶಿಯವರಿಗೆ ಸ್ವಲ್ಪ ಗುರುಬಲ ಜಾಸ್ತಿ ಆಗೋದ್ರಿಂದ ಆ ವ್ಯಾಪಾರದಲ್ಲಿ ವೃದ್ಧಿ ಅಂತ ನೋಡ್ತೀವಿ. ಅಂದರೆ ನಾವು ವೃದ್ಧಿ ಆದಾಗೆ ಒಂದು ಸಲಹೆ ಏನು ಅಂತಂದರೆ, ನೀವು ಮುಂದಿನ ಒಂದು ಬಿಸ್ನೆಸ್ಗೆ ಈಗ ಒಂದು ಸ್ವಲ್ಪ ಇನ್ವೆಸ್ಟ್ಮೆಂಟು ಅಂದರೆ ಸೇವಿಂಗ್ಸ್ನ ಮಾಡ್ತಾ ಬನ್ನಿ, ಅನುಕೂಲಕರ ಪರಿಸ್ಥಿತಿ ನಿರ್ಮಾಣವಾಗುತ್ತೆ.
ಓಕೆ
ಮತ್ತು ಹೆಚ್ಚು ಹೆಚ್ಚು ನಿಮಗೆ ವ್ಯಾಪಾರ ವಹಿವಾಟುಗಳಲ್ಲಿ ವೃದ್ಧಿ ಆಗುವಂಥದ್ದು, ಕಾಂಪಿಟೇಷನ್ ಕಮ್ಮಿ ಆಗುವಂಥದ್ದು. ಮತ್ತು the especially ಧನುರಾಶಿಯವರಿಗೆ ನೋಡೋದಾದರೆ ಹೆಚ್ಚು ಹೆಚ್ಚು ನೀವು ವ್ಯಾಪಾರದ ವಿಸ್ತರಣೆನ ನೋಡ್ತಾ ಬರ್ತೀವಿ. ವ್ಯಾಪಾರದಲ್ಲಿ ಹೊಸ ಅವಕಾಶಗಳು ಮತ್ತು ವ್ಯಾಪಾರದಲ್ಲಿ ಯಾವುದೋ ಒಂದು ನೀವೊಂದು ಏಜೆನ್ಸಿನ ನಡೆಸ್ತಾ ಇದ್ದರೆ ಅಥವಾ ಏನೋ ಒಂದು ಫ್ರಾಂಚೈಸಿ ನಡೆಸ್ತಾ ಇದ್ದರೆ ಹೆಚ್ಚು ಅವಕಾಶಗಳು ಕೂಡ ನಾವು ಧನುರಾಶಿಯವರಿಗೆ ನೋಡ್ತಾ ಬರ್ತೀವಿ.
ಓಕೆ
ಮತ್ತು ಇರುವಂಥ ವ್ಯಾಪಾರದಲ್ಲಿ ವೃದ್ಧಿ ಅಂದರೆ ಹೊಸ ಬ್ರಾಂಚಸ್ನ ತೆಗೆಯುವಂಥದ್ದು, ಮತ್ತು ಹೊಸದ ಒಂದು ಹೊಸ ಏನಾದರೂ ಚೇಂಜಸ್ನ ಮಾಡುವಂಥದ್ದು ಬಿಸ್ನೆಸ್ಸಲ್ಲಿ ಕಂಡುಬರುತ್ತೆ. ಈ ಒಂದು ಇದರಲ್ಲಿ ಮೊದಲನೇ ಭಾಗದಲ್ಲಿ ಮಿಶ್ರ ಫಲ, ಮುಂದುವರೆದ ಭಾಗದಲ್ಲಿ ಉತ್ತಮ ಫಲವನ್ನು ನಾವು ಧನುರಾಶಿಯವರಿಗೆ ವ್ಯಾಪಾರ ವಹಿವಾಟುಗಳಲ್ಲಿ ಕಾಣ್ತಾ ಬರ್ತೇವೆ.
ಓಕೆ ಗುರುಜಿ, ವ್ಯಾಪಾರ ವಹಿವಾಟಿನ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ಧನು ರಾಶಿಯವರ ವೃತ್ತಿ ಜೀವನ ಹೇಗಿದೆ ಗುರುಜಿ ಈ ವರ್ಷದ್ದು?
ಧನುರಾಶಿಯವರಿಗೆ ವೃತ್ತಿ ಜೀವನದ ವಿಚಾರವಾಗಿ ಸ್ವಲ್ಪ ಮಿಶ್ರ ಫಲ. ಯಾಕಂದ್ರೆ ಅರ್ಧಾಷ್ಟಮ ಶನಿ ನಿಮಗೆ ಆದಷ್ಟು ಹೆಚ್ಚು ಹೆಚ್ಚು ಒಂದು ಸ್ವಲ್ಪ ಏನೋ ಒಂದು ಅಡಚಣೆಗಳು ಕ್ರಿಯೇಟ್ ಮಾಡುವಂಥದ್ದು, ಒಂದು ಕೆಲಸ ಕಾರ್ಯಗಳಲ್ಲಿ ಯಾರೋ ಒಂದು ಸ್ವಲ್ಪ ಕಾಲಿಡ್ದು ಎಳೆಯೋದು ಜಾಸ್ತಿ, ಅಥವಾ ನಿಮ್ಮ ಕೆಲಸದಲ್ಲಿ ನೀವೇ ಏನೋ ಒಂಥರ ಏನೋ ಒಂದು ನೀವು ಮಾಡಿರುವ ಕೆಲಸಕ್ಕೆ ಅಪಸ್ವರ ಬರುವಂಥದ್ದು ಮತ್ತು ಅಪವಾದ ಬರುವಂಥದ್ದು, ನಿಮ್ಮ ಬಗ್ಗೆ ಅಪಪ್ರಚಾರ ಆಗುವಂಥದ್ದು ಇರುತ್ತೆ. ಸ್ವಲ್ಪ ನೆಗೆಟಿವ್ ಗಾಸಿಪ್ಸು ಜಾಸ್ತಿ ಇರುವಂಥದ್ದು, ತಾಳ್ಮೆ ಇರಲಿ. ಆಮೇಲೆ ವ್ಯಾಪಾರ ವ್ಯಾಪಾರ ವಹಿವಾಟುಗಳಲ್ಲಿ ಹೇಗೆ ನೀವು ಸ್ವಲ್ಪ ನಿಧಾನ ಹೊಂದಿರ್ತೀರೋ ಅದೇ ರೀತಿ ವೃತ್ತಿ ಜೀವನದಲ್ಲಿ ಕೂಡ ಸ್ವಲ್ಪ ಮೂರು ತಿಂಗಳು ಸ್ವಲ್ಪ ನಿಧಾನ, ಯಾಕಂದರೆ ಅರ್ಧಾಷ್ಟಮ ಶನಿ ಸ್ವಲ್ಪ ಪ್ರಾರಂಭವಾಗೋದ್ರಿಂದ ಸ್ವಲ್ಪ ನಿಧಾನ ಅಂತ ಹೇಳ್ತೀವಿ. ಆದಷ್ಟು ನೀವು ಈ ವರ್ಷದಲ್ಲಿ ಏನೇ ಒಂದು ಜಾಬ್ ಚೇಂಜ್ ಆಗಿರ್ಬೋದು ಅಥವಾ ಜಾಬ್ ಇನ್ಕ್ರಿಮೆಂಟ್ ಆಗಿರ್ಬೋದು, ಸ್ವಲ್ಪ ತಾಳ್ಮೆ ಇರಲಿ, ನಿಧಾನ ಆದರೂ ಕೂಡ ಈ ವರ್ಷದಲ್ಲಿ ಸ್ವಲ್ಪ ಸೆಕೆಂಡ್ ಹಾಫ್ ಅಂತ ನಾವು ತಗೊಂಡಾಗ ಈ ವೃತ್ತಿ ಜೀವನದಲ್ಲಿ ನಿಮಗೆ ಏಳಿಗೆ ಆಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆ ಇರಲಿ. ಹೆಚ್ಚು ಎಷ್ಟು ಹೆಚ್ಚು ತಾಳ್ಮೆ ಇರೋರಿಗೆ ಈ ಒಂದು ವೃತ್ತಿ ಜೀವನದಲ್ಲಿ ಏಳಿಗೆ ಸಿಗುವಂಥದ್ದು.
ಓಕೆ ಗುರುಜಿ, ವೃತ್ತಿ ಜೀವನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ಆರ್ಥಿಕ ಜೀವನ ಹೇಗಿದೆ ಗುರುಜಿ ಧನು ರಾಶಿಯವರದು?
ಆರ್ಥಿಕ ಜೀವನದಲ್ಲಿ ನೋಡೋದಾದರೆ ಮೊದಲನೇ ಮೂರು ತಿಂಗಳು ನಿಮಗೆ ಆದಷ್ಟು ತೃತೀಯ ಶನಿ ಇರೋದ್ರಿಂದ ಹೆಚ್ಚು ಶ್ರಮದ ಕೆಲಸ ಮತ್ತು ಶ್ರಮಕ್ಕೆ ತಕ್ಕಂಥ ಪ್ರತಿಫಲ ಸಿಗದೇ ಇರುವಂಥದ್ದು. ಆದರೆ ತದನಂತರ ಮೇ ಹದಿನೈದನೇ ತಾರೀಕು ಸಪ್ತಮ ಸ್ಥಾನ ಗುರುಬಲ ನಿಮಗೆ ತುಂಬ ಒಳ್ಳೆ ಆರ್ಥಿಕ ಪರಿಸ್ಥಿತಿ ನಿರ್ಮಾಣ ಮಾಡುವಂಥದ್ದು. ಅಂದರೆ ಸಾಲ ಬಾಧೆ ಇದ್ದರೆ ಸಾಲ ಬಾಧೆ ನಿವಾರಣೆ ಆಗುವಂಥದ್ದು, ಮತ್ತು ವಿಶೇಷವಾಗಿ ಒಂದು ವಾಹನ ಖರೀದಿ ಮತ್ತು ಜಮೀನು ಖರೀದಿ ನಾವು ನೋಡ್ತಾ ಬರ್ತೀವಿ. ಹದಿನೈದನೇ ತಾರೀಕು ನಂತರ ಗುರುಬಲ ಸಿಗು ಪೂರ್ಣ ಪ್ರಮಾಣದಲ್ಲಿ ಗುರುಬಲ ಸಿಗೋದ್ರಿಂದ ಹೆಚ್ಚು ಧನಾತ್ಮಕ ವಿಚಾರಗಳು ಮತ್ತು ಅದೃಷ್ಟದ ಒಂದು ಹೆಚ್ಚು ಹೆಚ್ಚು ಅದೃಷ್ಟದಲ್ಲಿ ನಿಮಗೆ ಪದೋನ್ನತಿ ಸಿಗುವಂಥದ್ದು. ಅದೃಷ್ಟದಿಂದ ಅದರಲ್ಲಿ ಯಥೇಚ್ಛವಾಗಿ ಯಾರು ಆರ್ಥಿಕತೆಯಲ್ಲಿ ಈ ರಿಯಲ್ ಎಸ್ಟೇಟ್ ಉದ್ಯಮಿಗಳಾಗಿರ್ಬೋದು ಅಥವಾ ರೈತರಾಗಿರ್ಬೋದು ಅಥವಾ ದೇಶಕಾಯ ಸೈನಿಕರೇ ತಾವಾಗಿದ್ದರೂ ಕೂಡ ಅಥವಾ ನೀವು ಕೆ ಕೂಲಿ ಕೆಲ್ ಕೆಲಸ ಮಾಡುವಂಥ ಕಾರ್ಮಿಕರಾದರೂ ಕೂಡ ನಿಮ್ಮ ಆರ್ಥಿಕತೆಯಲ್ಲಿ ವೃದ್ಧಿ ಆಗುವಂಥದ್ದು ಈ ವರ್ಷದಲ್ಲಿ ನಾವು ನೋಡ್ತಾ ಬರ್ತೀವಿ.
ಓಕೆ
ಆದಷ್ಟು ಸ್ವಲ್ಪ ಏನು ಒಂದು ನಿಮಗೆ ಸಜೆಷನ್ಸು ಅಂತ ನಾವು ನೋಡೋದಾದರೆ ಆರ್ಥಿಕತೆಯಲ್ಲಿ ಹೆಚ್ಚು ತಾವು ಈ ವರ್ಷದಲ್ಲಿ ಒಂದು ಸ್ವಲ್ಪ ಸೇವಿಂಗ್ಸ್ನ ಇಟ್ಕೊಂಡ್ರೆ ಮುಂಬರುವ ವರ್ಷಗಳಲ್ಲಿ ನಿಮಗೆ ತುಂಬ ಒಂದು ಪದೋನ್ನತಿ ಸಿಗುವಂಥದ್ದು, ಅಂದರೆ ಹೆಚ್ಚು ಹೆಚ್ಚು ನಿಮಗೆ ಅನುಕೂಲಕರ ಪರಿಸ್ಥಿತಿ ಆರ್ಥಿಕತೆಯಲ್ಲಿ ಸಿಗೋದನ್ನು ನಾವು ಇವರ ಒಂದು ರಾಶಿಯವರ ಧನುರಾಶಿಯಲ್ಲಿ ನೋಡ್ತಾ ಬರ್ತೀವಮ್ಮ.
ಓಕೆ ಗುರುಜಿ, ಧನು ರಾಶಿಯವರ ಆರ್ಥಿಕ ಪರಿಸ್ಥಿತಿನ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ಧನು ರಾಶಿಯವರ ಪ್ರೀತಿ, ಮದುವೆ, ವೈವಾಹಿಕ ಜೀವನ ಹೇಗಿದೆ ಗುರುಜಿ?
ಪ್ರೀತಿ ವಿಚಾರದಲ್ಲಿ ಅರ್ಧಾಷ್ಟಮ ಶನಿ ಸ್ವಲ್ಪ ಪ್ರೀತಿ ಪ್ರೇಮದ ವಿಚಾರಗಳಲ್ಲಿ ಅಪನಂಬಿಕೆ ಹುಟ್ಟುವಂಥದ್ದು, ಸ್ವಲ್ಪ ಏನೋ ಒಂದು ಕಿರಿಕಿರಿಗಳನ್ನು ಕೊಡುವಂಥದ್ದು, ಸ್ವಲ್ಪ ಅಣ್ಣ ತಮ್ಮಂದರಲ್ಲಿ ಕಿರಿಕಿರಿಗಳು, ಮತ್ತು ತಂದೆ ತಾಯಿಯ ಜೊತೆಯಲ್ಲಿ ಏನೋ ಒಂದು ಕಿರಿಕಿರಿಗಳು, ಅಪನಂಬಿಕೆ, ಮತ್ತು ಸ್ವಲ್ಪ ಏನಾದರೂ ಮಾತಿನಲ್ಲಿ ಏರುಪೇರು ಆಗಿ ಸ್ವಲ್ಪ ಜಗಳಗಳು ಉತ್ಪತ್ತಿಯಾಗುವಂಥದ್ದು ಇದೆ.
ಓಕೆ
ಆದರೆ ಸಪ್ತಮ ಸ್ಥಾನಕ್ಕೆ ಗುರು ಬರೋದ್ರಿಂದ ವೈವಾಹಿಕ ಜೀವನ ಈ ವರ್ಷದಲ್ಲಿ ಯಾರು ಅರೇಂಜ್ ಮ್ಯಾರೇಜ್ ಅಂತ ನೋಡ್ತಾ ಇದ್ದೀರಾ, ತಮಗೆ ಮದುವೆ ಭಾಗ್ಯ, ವರ ಮತ್ತು ವಧು ಯಾರು ವಯಸ್ಸಿಕ ವರ ವರ ಮತ್ತು ವಧು ಯಾರಿದ್ದಾರೋ ಮದುವೆಗೆ ಕಾಯ್ತಾ ಇದ್ದೀರೋ, ಇಷ್ಟು ದಿನ ನಿಮಗೆ ಸಮಸ್ಯೆಗಳಿದೆ ಧನುರಾಶಿಯವರಿಗೆ, ಮೇ ನಂತರ ಮದುವೆ ಆಗುವಂಥ ಪೂರ್ಣ ಪ್ರಮಾಣದಲ್ಲಿ ಯೋಗ ಸಿಗುವಂಥದ್ದು. ಮತ್ತು ರಾಹು ಕೇತುವಿನ ಗೋಚಾರ ಕೂಡ ನಿಮಗೆ ಅನುಕೂಲಕರ ಪರಿಸ್ಥಿತಿ ನಿರ್ಮಾಣ ಆಗೋದ್ರಿಂದ ಈ ವರ್ಷದಲ್ಲಿ ಮದುವೆ ಭಾಗ್ಯ ನಾವು ನೋಡ್ತಾ ಹೋಗ್ತೀವಿ. ಮತ್ತು ಮನೆಯ ವಿಚಾರದಲ್ಲಿ ಸಣ್ಣ ಪುಟ್ಟ ಜಗಳಗಳು, ವೈಮನಸ್ಸುಗಳು ಹೆಚ್ಚು ಕಮ್ಮಿ ಇದಿರೋದ್ರಿಂದ ಆದಷ್ಟು ತಲೆ ಕೆಡಿಸ್ಕೊಳ್ಳೋದ್ರಿಂದ ತಲೆ ಕೆಡಿಸ್ಕೊಳ್ಳೋದ್ರಿಂದ ಇರದೇ ಇರೋದ್ರಿಂದನೇ ನಿಮಗೆ ಹೆಚ್ಚು ವೃದ್ಧಿ ಆಗುವಂಥದ್ದು. ಸಣ್ಣ ಪುಟ್ಟ ಜಗಳಕ್ಕೆ ತಲೆ ಕೆಡಿಸ್ಕೊಳ್ಳದೇ ಇದ್ದರೆ ಇವರ ಒಂದು ರಿಲೇಷನ್ಶಿಪ್ ಸ್ಟೇಟಸ್ ಅಂತ ಏನು ಹೇಳ್ತೀವಿ, ಸಂಬಂಧಗಳ ವಿಚಾರವಾಗಿ ಹೆಚ್ಚು ಹೆಚ್ಚು ಗಟ್ಟಿಯಾಗಿರುವಂಥದ್ದಮ್ಮ.
ಓಕೆ ಓಕೆ ಗುರುಜಿ, ಈಗ ಮನೆ ವಿಷಯ ಆಗಿರ್ಬೋದು, ಆಸ್ತಿ ವಾಹನ ಖರೀದಿ ಬಗ್ಗೆ ಧನು ರಾಶಿಯವರಿಗೆ ಹೇಗಿದೆ ಗುರುಜಿ ಈ ವರ್ಷದ್ದು?
ಆಸ್ತಿ ಖರೀದಿ ವಿಚಾರವಾಗಿ ಮತ್ತು ಮನೆ ಖರೀದಿ ವಿಚಾರವಾಗಿ ಚತುರ್ಥ ಭಾವದ ರಾಹು ತೃತೀಯ ಭಾವಕ್ಕೆ ಬರುವಂಥದ್ದು ಮತ್ತು ಇಲ್ಲಿ ನಿಮಗೆ ದಶಮಾಧಿಪತಿ ದಶಮ ಸ್ಥಾನದಲ್ಲಿರುವಂಥ ಕೇತು ನಿಮ್ಮ ಒಂದು ಧನುರಾಶಿಯವರಿಗೆ ಭಾಗ್ಯಸ್ಥಾನಕ್ಕೆ ಬರೋದ್ರಿಂದ ಆಸ್ತಿ ಖರೀದಿ ಏನೋ ಮಾಡ್ಬೋದು. ಬಟ್ ಆದರೂ ರಾಹು ಮತ್ತು ಕೇತುಗಳು ಸ್ವಲ್ಪ ಆಸ್ತಿ ವಿಚಾರದಲ್ಲಿ ನಕಲಿ ದಾಖಲೆ ಪ್ರಮಾಣ ಪತ್ರಗಳು ಬರುವಂಥದ್ದು, ಹೆಚ್ಚು ಹೆಚ್ಚು ಸ್ವಲ್ಪ ಗಮನ ಹರಿಸಿ ಆಸ್ತಿ ಖರೀದಿ ಮಾಡಿದ್ರೆ ಒಳ್ಳೆಯದು.
ಓಕೆ
ಪೂರ್ಣ ಪ್ರಮಾಣದಲ್ಲಿ ಗುರುಬಲ ಮೇ ಹದಿನೈದು ತಾರೀಕು ಬರೋದ್ರಿಂದ ವಾಹನ ಇತ್ಯಾದಿ ಸ್ಥಿರಾಸ್ತಿ ಖರೀದಿ, ಜ ಚರಾಸ್ತಿ ಖರೀದಿಯಿಂದ ಗುರುಬಲ ಬಂದ್ರ ಬರೋದ್ರ ನಂತರ ನೀವು ನಿಮಗೆ ಅನುಕೂಲ ನಿರ್ಮಾಣವಾಗುವಂಥದ್ದು. ಮೇ ಹದಿನೈದನೇ ತಾರೀಕು ನಂತರ ಇವರಿಗೆ ಹೆಚ್ಚು ಹೆಚ್ಚು ಲಾಭ ಸಿಗುವಂಥದ್ದಮ್ಮ.
ಓಕೆ ಗುರುಜಿ, ಇವಾಗ ಏನು ಧನು ರಾಶಿಯವರಲ್ಲಿ ಆರೋಗ್ಯ ಏರುಪೇರಾಗುವಂಥದ್ದಿರ್ಬೋದು, ವ್ಯಾಪಾರ ವಹಿವಾಟಲ್ಲಿ ತೊಂದರೆ ತೊಡಕಾಗುವಂಥದ್ದಿರ್ಬೋದು, ಇದಕ್ಕೆಲ್ಲ ಏನೆಲ್ಲ ಪರಿಹಾರ ಇರ್ಬೋದು ಗುರುಜಿ?
ನೋಡಿ, ಧನುರಾಶಿ ಧನುರಾಶಿಯವರಿಗೆ ಆದಷ್ಟು ಈ ವರ್ಷದಲ್ಲಿ ಸ್ವಲ್ಪ ಉಮಾಮಹೇಶ್ವರ ಸ್ತ ಸ್ವಾಮಿಯ ಸ್ತೋತ್ರವನ್ನು ಜ ಯಥೇಚ್ಛವಾಗಿ ಜಪ ಮಾಡಿ, ಮತ್ತು ಆದಷ್ಟು ಶಿವ ರಕ್ಷಕ ಸ್ತೋತ್ರ ಅಂತ ಬರುತ್ತೆ, ಅದನ್ನು ಕೂಡ ಜಪ ಮಾಡೋದ್ರಿಂದ, ಅದನ್ನು ಕೂಡ ಆಲಿಸೋದ್ರಿಂದ ತುಂಬ ಹೆಚ್ಚು ಹೆಚ್ಚು ನಿಮಗೆ ಅನುಕೂಲಕರ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆದಷ್ಟು ದುರ್ಗಾದೇವಿಯ ದೇವಸ್ಥಾನಕ್ಕೆ ಮಂಗಳವಾರ ಶುಕ್ರವಾರವಾಗಿ ಹೋಗಿ ತುಪ್ಪದ ದೀಪವನ್ನು ಹಚ್ಚುವಂಥದ್ದು, ಮತ್ತು ಎಸ್ಪೆಷಲಿ ಈ ಒಂದು ನಿಮಗೆ ರಾಹುಕೇತುವಿನ ಅಡಚಣೆಗಳು ತುಂಬ ಇರೋದ್ರಿಂದ ಈ ತುಪ್ಪದ ದೀಪವನ್ನು ರಾಹು ಕಾಲದಲ್ಲಿ ಹಚ್ಚಿದರೆ ಇನ್ನೂ ವಿಶೇಷವಾಗಿರುವಂಥದ್ದು. ಪ್ರತಿನಿತ್ಯ ಪ್ರತಿಯೊಂದು ಪಂಚಾಂಗದಲ್ಲಿ ರಾಹು ಕಾಲವನ್ನು ಸೂಚಿಸುವಂಥದ್ದು. ಆ ರಾಹು ಕಾ ರಾಹು ಕಾಲದಲ್ಲಿ ಈ ಒಂದು ತುಪ್ಪದ ದೀಪ ಹಚ್ಚೋದ್ರಿಂದ ದುರ್ಗಾದೇವಿ ದೇವಸ್ಥಾನದಲ್ಲಿ ನಿಮಗೆ ಅನುಕೂಲ ಅನುಕೂಲ ಆಗುತ್ತೆ. ಎಸ್ಪೆಷಲಿ ಮಂಗಳವಾರ ಮತ್ತು ಶುಕ್ರವಾರ ರಾಹು ಕಾಲದ ಸಮಯದಲ್ಲಿ ತುಪ್ಪದ ದೀಪವನ್ನು ದೇ ದುರ್ಗಾದೇವಿ ದೇವಸ್ಥಾನದಲ್ಲಿ ಹಚ್ಚಿ. ಮತ್ತು ಕೇತುವಿನ ಸಮಸ್ಯೆ ಇರೋದ್ರಿಂದ ಆದಷ್ಟು ಓಂ ಕೇಂ ಕೇತುವೇ ನಮಃ ಅಂತ ದಿನಾಲು ಯಥೇಚ್ಛವಾಗಿ ನೂರೆಂಟು ಬಾರಿ ಜಪ ಮಾಡ್ತಾ ಬನ್ನಿ. ಮತ್ತು ಮಂಗಳವಾರ ಬುಧವಾರ ಗಣೇಶನ ದೇವಸ್ಥಾನಕ್ಕೆ ಹೋಗೋದ್ರಿಂದ ತುಂಬ ಒಂದು ನಿಮಗೆ ಆ ರಾಹುಕೇತುವಿನ ನೆಗೆಟಿವಿಟಿ ಏನಿದೆ ಅದು ಕೂಡ ಕಮ್ಮಿ ಆಗುವಂಥದ್ದು ಇಲ್ಲಿ ನಾವು ನೋಡ್ತಾ ಬರ್ತೀವಿ. ಇದು ಅಲ್ದಿರ ನಿಮಗೆ ಇನ್ನೂ ಸ್ವಲ್ಪ ಸಿಂಪಲ್ ಆಗಿ ಪರಿಹಾರ ಇದು ಅಲ್ದಿರ ಹೆಚ್ಚು ಪರಿಹಾರ ಯಾರು ಅನುಕೂಲ ಇರುತ್ತೋ ಮಾಡ್ಕೋಬೋದು, ಸಮಯ ಸಿಗುತ್ತೋ ಅವ್ರು ಮಾಡ್ಕೋಬೋದು ಅಂತಂದರೆ ಒಂದು ತುಳಸಿ ಗಿಡನ ಮನೇಲಿ ನೆಡಿ. ಆದ ನಿಮ್ಮ ಮನೇಲಿ ಆಲ್ರೆಡಿ ತುಳಸಿ ಇದ್ದರೂ ಕೂಡ ಹೊಸ ಗಿಡನ ತಂದು ನಿಮಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಳಸಿ ಹಚ್ಚೋದ್ರಿಂದ ನಿಮ್ಮ ಮನೆಯಲ್ಲಿ ಏನೋ ನೆಗೆಟಿವಿಟಿ ಇತ್ತೆ ಅಂದರೆ ಈ ಕಲಹಗಳು, ಜಗಳಗಳು ಆಗ್ತಾ ಇರುವಂಥದ್ದು, ಅಪಸ್ವರಗಳು, ಸಂಬಂಧಗಳ ವಿಚಾರವಾಗಿ ಬಿರುಕಿರೋದ್ರಿಂದ ತುಳಸಿ ಗಿಡ ನಡಿ, ಅದು ಕೂಡ ಒಳ್ಳೆಯದು. ಆದಷ್ಟು ನೀವು ಮನೆಯಲ್ಲಿ ಮನೆಯ ಒಂದು ಬೆಡ್ರೂಮ್ ಅಂತ ಹೇಳ್ತೀವಿ, ಗೊತ್ತೋ ಗೊತ್ತಿರಲಾರ್ದಂಗೆ ಮನೆಯ ಬೆಡ್ರೂಮಲ್ಲಿ ಪೊರಕೆಯನ್ನು ಇಟ್ಟಿರ್ತೀರ, ಆ ಪೊರಕೆಯನ್ನು ತೆಗೆದು ಬೆಡ್ರೂಮಿಂದ ಹೊರಗಡೆ ಹಾಕಿ ಮನೆಯ ಒಂದು ವರಾಂಡದಲ್ಲಿ ಅಥವಾ ಯುಟಿಲಿಟಿ ಸ್ಪೇಸಲ್ಲಿ ಇಡೋದ್ರಿಂದ ಇದು ಕೂಡ ಪರಿಹಾರ ಮುಖೇನವಾಗಿ ಕೆಲಸ ಮಾಡುವಂಥದ್ದು.
ಓಕೆ ಗುರುಜಿ, ಎರಡ್ ಸಾವಿರದ ಇಪ್ಪತ್ತೈದರ ಧನು ರಾಶಿಯವರ ಸಂಪೂರ್ಣ ಭವಿಷ್ಯವನ್ನ ತಿಳಿಸ್ಕೊಡ್ತಾ ಇದ್ರೆ, ಹಾಗೆ ಅವರ ಆರೋಗ್ಯ, ವ್ಯಾಪಾರ ವಹಿವಾಟು, ಪ್ರೀತಿ, ಮದುವೆ, ವೈವಾಹಿಕ ಜೀವನ ಇದೆಲ್ಲದನ್ನು ಕೂಡ ನೀವು ನಮಗೆ ತಿಳಿಸ್ಕೊಟ್ರಿ. ಇಷ್ಟೆಲ್ಲ ಮಾಹಿತಿಯನ್ನ ನಮಗೆ ನೀಡೋದಕ್ಕಾಗಿ ತಮಗೆ ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಹಾಗೆ ಗುರುಜಿ ಅವ್ರನ್ನ ಸಂಪರ್ಕ ಮಾಡಬೇಕು ಅಂತ ಅಂದ್ರೆ ಕೆಳಗೆ ಕಾಣ್ತಾ ಇರುವಂತಹ ನಂಬರ್ಗೆ ಕಾಲ್ ಮಾಡಿ ಅವ್ರನ್ನ ಸಂಪರ್ಕ ಮಾಡ್ಬೋದು. ಹಾಗೆ ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ತೈದರ ವಿಶೇಷವಾದ ವರ್ಷ ಭವಿಷ್ಯ ರಿಪೋರ್ಟ್ ಅನ್ನ ಉಚಿತವಾಗಿ ನೀವು ಗುರುಜಿ ಅವರಿಂದ ಪಡೆದುಕೊಳ್ಬಹುದು. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಪ್ರಜಾಶಕ್ತಿ ಟಿವಿ, ಇದು ನಿಮ್ಮ ಧ್ವನಿ.